ಅಲ್ಲವ ಶಾಂತಕ್ಕ ಮಗಳದು ಮತ್ತೆ ಗಟ್ಟಿ ಮಾಡಿರ್ತಲ್ಲ, ಮತ್ತೆ ಒಂದಿಟ್ಟು ನಮ್ಗೆ ಸುದ್ದಿ ಹೇಳೇ ಇಲ್ಲಲ್ವ ನೀನು? ನಿನ್ನ ಮ್ಯಾಗ ಭಾಳ ಸಿಟ್ಟು ಬಂದೈತೆ ನೋಡುವ ನನಗದು. ಮಾತಾಡ್ಸಕ್ಕೆ ಹೋಗ್ಬೇಡವ ತಂಗಿ ನೀ ನನಗೆ.
ಯವ್ವ ಇಲ್ಲ ಯವ್ವ ಮಲ್ಲವಕ್ಕ, ಮತ್ತು ನಮ್ಮ ಮನೆಗೆ ಯಾವತ್ತ ಬಂದಿದ್ದವ ನಿಮ್ಮ ಮನೆ ಕದ ಹಾಕ್ಬಿಟ್ಟಿತ್ತವ, ಯಾರೂ ಇದ್ದಿದ್ದೇ ಇಲ್ಲವ. ಮತ್ತು ನಾನು ಏನು ಮಾಡಿ ಹೇಳಯವ, ನನ್ನ ಲಗ್ನ ಅದು ಐತಲ್ಲ, ಮತ್ತು ಬೀಗ್ರು ಹೋಳಿಗೆ ಊಟಕ್ಕೆ ಅದಾರ, ಹೋಗುಮ್ ತಗೋ, ಸಿಟಿ ಏರ್ಬೇಡವ ಹಂಗೆ ನೀನು.
ಏ ಇಲ್ಲ ಇವ, ನಾನು ಸುಮ್ಮನೆ ತಗೋ, ಮತ್ತೆ ಸುಮ್ಮ ಹುಡುಗಾಟ ಮಾಡಕತ್ತಿದ್ದೆ ನಾನು. ಚಲೋ ಆತ್ ಬಿಡುವ ಹುಡುಗಿದು ಮಂತನದ ಚಲೋ ಐತೈತಿಲ್ಲ, ಮತ್ತೆ ಚಲೋ ಆತ್ ತಗೋರವ.
ಹ್ಞೂ ಮಂತನ್ ಮಾತ್ರ ಭಾರಿ ಚಲೋ ಐತೆ ನೋಡು, ಒಂದು ಎಂಟು ಎಕರೆ ಹೊಲ ಅದ, ಮತ್ತು ಮನಿ ಅದ. ಹೌದು ನೋಡು, ಭಾರಿ ಚಲೋ ಅದ ಮಂತನ್ ಮಾತ್ರ.
ಮತ್ತೆ ಅಂತಂಬ್ರದ್ದು ಎಷ್ಟು ಮಂದಿ ಮತ್ತೆ ಇದು ಹೆಂಗೆ ಬೀಗಸ್ತಾನ ಆತ್ ನಿನಗೆ? ಅಲ್ಲಿಂದ ಇಟ್ಟು ದೂರ ಹೆಂಗೆ ಪರಿಚಯ ನಿನಗೆ ಸಿಂದಗಿ ಮಂದಿ?
ಇದು ಗೌಡ್ ಸೇನರಿಂದ ನೋಡಿವ, ಗೌಡ್ ಸೇನರ ಬೀಗಸ್ಥಾನ ಮಾಡಿಸಿದ್ದು. ಮೂರು ಮಂದಿ ಅಂತಂಬ್ರದ ಮತ್ತು ಬೇಕಾಗ್ತದ. ಇನ್ನ ಮಂತನ್ ಬಂದಿಲ್ಲ ತಕ್ಕಿಗೂ ಅಕ್ಕಿಗೂ ಮಂತನ್ ಬಂದು ಒಂದು ಲಗ್ನ ಅದು ಮಾಡ್ಕೊತಾರ. ಅತ್ತಿ ಮತ್ತೆ ಹೆಣ್ಮಗಳು ಉಸುರು ಮಾವ ಉಸುರು ಸಂಭಾಷಿದಾರ ನೋಡುವ. ಪಾಪ ಸುಳ್ಳಕ್ಕೆ ಯಾಕೆ ಬೇಕು, ಭಾರಿ ಅಂದ್ರೆ ಭಾರಿ ಸಮಾಧಾನ ಮಂದೇವ. ವಾ ಹೌದು ನೋಡವ್ವ ಕ ಮಲ್ಲವ್ವ, ಭಾರಿ ಅಂದ್ರೆ ಭಾರಿ ಸಮಾಧಾನ ಮಂದೇವ. ಪಾಪ ಅಡಿಗೆ ಒಂದಿಟ್ಟು ಅತ್ತೇನ ಅಸ್ವಸ್ಥ ಆತಂದಿಟ್ಟು ಅಂದ್ರೆ ಸುಮ್ಮ ಸುಮ್ಮ ಹೋದ್ರು ನೋಡುವ. ಬೇರೆದ್ರ ಆದ್ರೆ ಜಗಳ ತಕೊತಿದ್ರು, ಹಿಂಗ್ಯಾಕೆ ಅಡಿಗೆ ಮಾಡ್ರಿ ಮಾಡ್ರಿ ಅಂತಂದು. ಪಾಪ ಭಾರಿ ಅಂದ್ರೆ ಭಾರಿ ಚಲೋ ನೋಡುವ. ಆ ಹೆಣ್ಣು ಮಗಳ ಹತ್ರ ಮಾತಾ ಬರೋದಿಲ್ಲ ಆಕಿಗೆ, ಅಷ್ಟು ಚಲೋ ಅದ ಅವಳು. ಸುಮ್ ಕುಂದಿರ್ತ ಹೂರಿ ಹೂರಿ ಅಂತ ಅಟ್ಟ ಅವಳು.
ಅವ್ವ ಹಂಗಂದ್ರೆ ಕಮ್ಲಿದು ಪುಣ್ಯ ಐತ್ ತಗೋ.
ಹೂನೇವ್ವ ಭಾರಿ ಚಲೋ ಅದಾರ ನೋಡುವ. ನಾ ಹುಡುಕಾದ್ರ ಸಿಕ್ತಿತ್ತ ಇಲ್ಲ ಇಂಥ ಮಂತನ, ಅಂತ ಮಂತನ ಐತನ ನಂದರ ಹಣೆ ಬಾರ್ ಇಂಥದ್ರೊಳಗ ಬಂದೈತಿ, ಯಾಕೆಂದ್ರೆ ಚಲೋ ಎಲ್ಲಿ ತೋರವ.
ಹೌದು ಬಿಡ, ನೀನು ರಗಡ್ ಕಷ್ಟ ಸೋಸಿದಿ, ಮಕ್ಕಳದರ ಚಲೋ ಅಲ್ಲಿ ತಗೋರವ ಏನ.
ಹ್ಞೂ ಮತ್ತೆ ಶಾಂತಕ್ಕ ಇವತ್ತು ನೀ ಕೆಲ್ಸಕ್ಕೆ ಬರಲ್ಲ ಅಂತ ಅನ್ಕೊಂಡಿದ್ನವ, ಬಂದೇ ಬಿಟ್ಟೆ ಅಲ್ಲ. ಮತ್ತೆ ಮನ್ಯಾಗ ಹತ್ತಿ ಹಿಡಿದು ಅದು ಬಾ ಇರ್ತದ ಅಂತಂದು ಮತ್ತೆ ಹೈರಾಣ ಅದು ಆಗಿದ್ದು ಅವತ್ತೊಂದಿನ ಬಿಟ್ಟು ನಾಳೆಗದು ಬರ್ಬೇಕಿಲ್ಲ. ಯವ್ವ ಎಲ್ಲಿ ಯವ್ವ ಬಸಕ್ಕ, ಮನ್ಯಾಗ ನೋಡಿ ಇಲ್ಲಿ ಮೊದ್ಲೇಕ ಖರ್ಚು ಅದು ಮತ್ತು ರೊಕ್ಕ ಅದು ಆ ಕಡೆ ಈ ಕಡೆ ಉಸ್ಕೊಂಡಿನ ಮಾಡಿನ ಗಟ್ಟಿ ಮಾಡಕ್ಕೆ ಅದು ಮತ್ತೆ ಮುಂದಿನ ಹೋಳಿಗೆ ಊಟಕ್ಕೆ ಬರ್ತಾರೆ, ಅವಾಗ ಒಂದು ಗಾಡಿ ಅದು ಮಾಡಬೇಕು. ಎಲ್ಲಿ ಸಾಲ್ತೇವೆ ರೊಕ್ಕ ಅದು ಬಿಟ್ರೆ ಹಂಗ ಮನ್ಯಾಗ ಕುಂದ್ರದಾಗುತ್ತದ, ಆಸರ್ಕಿ ಬೆಸರ್ಕಿ ಇರುದೇ ಯವ್ವ. ಬಂದಿನವ ಮತ್ತೆ ಮನ್ಯಾಗ ಕೂತ್ರೆ ಯಾರು ಕೊಡ್ತಾರವ ರೊಕ್ಕ ಅದು? ಹೌದು ಬಿಡವ, ಅದು ಕರೆನೇ ಐತೆ ಬಿಡವ. ಬಂದು ಚಲೋ ಆತ್ ಬಿಡು. ಇಲ್ಲೇ ಏನು ಮನ್ ಮಾತಾಡ್ಕೋತನ ಸಂಜೆ ಆಗ್ಬಿಡ್ತೈತಿ, ಸಂಜೆ ಅಂಟ್ಲೆ ಮನೆಗೆ ಹೋಗ್ಬಿಡ್ತೈತಿ ತಗೋ.
ಇವ ನೋಡ್ರಿ ಅವ, ನಾವು ಹಂಗ ಮಾತು ಹೋಗೋತ ಹಂಗ ಕೂತ ನೋಡು, ಮತ್ತೆ ಊಟ ಕೂತಾಗ ಮಾತು ಹೇಳಿದ್ರ ನಮ್ಮ ಮಾತು ಹಂಗ ಮುಗಿದೆ ಇಲ್ಲವು. ಬರೀ ಕಸ ತೆಗಿಂಬರಿ, ಮತ್ತೆ ಅವ್ರು ಗೌಡ್ರದು ಬಂದ್ರ ಬೈಕೋತ ನಿಂದಿರ್ತಾರೆ. ಅವ ಬಿಸಿಲದು ಕಂಡಾಪಟ್ಟೆ ಐತೆವ.
ಇವ ಅಲ್ಲಿ ಬೇ ಅಮ್ಮ, ಏನು ಜಳ ಇಟ್ಟೈತಿ ಬೇ ಯವ್ವ. ಇವ ಜಳ ಸಲುವಾಗತ್ತ ನನಗೆ ಅದ್ರ ಸಾಕಾಗುತ್ತೆ ನೋಡುಗ. ಇಂಥ ಹೊಲ್ದಾಗ ಒಂದು ಈಟ ಗಾಯ ಸುಳು ಸುಳು ಗಾಯದ ಬೀಸ್ಬೇಕಲ್ಲ ಯವ್ವ, ಗಾಯನೇ ಇಲ್ಲ ನೋಡಿಯವ್ವ.
ಯವ್ವ ನಮ್ ದಿನ ವಯಸ್ಸದು ಸದ್ಯಕ್ಕೆ ನನ್ನ ಕೈಯಂದು ಕುರಿಪ್ ತಪ್ಪಲಾಗೈತೆ ನಡುವ. ಹಂಗ ದುಡಿದ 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 ನಡೀತಿ. ಯಾ ಮಕ್ಕು ತೊಂದ್ ಏನು ಮಾಡಿದ್ವ, ಯಾ ಮಕ್ಕು ನೋಡ್ತಾವ ಅಂತ ಅನ್ನೋದು ಸುಳ್ಳು ಮಾತು ನೋಡುವ.
ಯಾವ್ದು ಬಿಡು ಬೇ ಅಮ್ಮ, ನಾ ಸಾಯಿ ಮಟ ನಮ್ಮ ಕೈಯಂದು ಕುರುಪ್ ತಪ್ಪುದಿಲ್ಲ ಅಮ್ಮ. ಹಾ ಹಂಗ ದುಡ್ಕೋತ್ನ ಹೋಗುದಿದು ಜನ್ಮ.
ಇವ ನಿಂಗೆ ಬಸ್ಸ ಕಣ್ಣಿಗೆ ಮಕ್ಳು ಇಲ್ಲ ಮರಿ ಇಲ್ಲ, ನಿನ್ನ ಪುಣ್ಯ ಮಾಡಿ ನೋಡುವ. ಸುಮ್ಮ ಮಕ್ಕಳು ಹೊಡೆದ್ರ ನಾವು ನೋಡಿ ಏನು ಸುಖ ಕಾಣೋದು ನೋಡಿ ನಮ್ದು. ಹಾ ದುಡಿದತ್ರ ತಪ್ಪಿಲ್ಲ ನನಗೆ, ಸುಮ್ಮನೆ ಮಕ್ಳು ಇಲ್ಲ ಅಂತ ಒಂದು ಅಟ್ಟ ಇವ ಚಿಂತಿ. ಇವಾಗ ಕರೆಗುವ ನೀನ ಪುಣ್ಯ ಮಾಡಿ ನೋಡು. ಆ ಮಕ್ಕಳ ಕಡೆ ಇಲ್ಲಿ ದುಡಿಬೇಕು, ಮತ್ತೆ ಹೋಗೋರ್ ಕಡೆ ಅನಿಸ್ಕೋಬೇಕು, ಯಾರಿಗೆ ಬೇಕು ಅದು ಹೇಳು. ಹಾ ಆದ್ರೆ ಬಸಕ್ಕ ನೀ ಸುಮ್ಮನೆ ಬಡ್ಕೊಂಡ್ ಬಡ್ಕೊಂಡ್ ದುಡಿತೇವನೆ, ಸುಮ್ಮ ಮನೆಯಾಗಿದ್ರೆ ನಡೀತೈತವ.
ಏ ಅಲ್ಲಿ ಬೇ ಅಮ್ಮ, ಏನು ಬಡ್ಕೊಂಡ್ ಬಡ್ಕೊಂಡ್ ದುಡಿದಂತಂದ್ರ ಮನ್ಯಾಗಿದ್ರ ನೂರ ಎಂಟು ಚಿಂತೆ ಕಳಿ. ಸುಮ್ಮ ಇಲ್ಲಿ ಬಂದಂತಂದ್ರೆ ನಿಮ್ಮೆಲ್ಲರ ಜೊತೆ ಕೂಡಿ ಊಟದ ಜೊತೆ ಊಟ ಆಗುತ್ತೆ ನನಗೆ, ಒಂದಿಟ್ಟು ನಗ್ತೀನಿ ಮಾಡ್ತೀನಿ. ಹಾ ಮನ್ಯಾಗಿದ್ದು ಏನು ಮಾಡೋದು ಹೇಳಲಿ, ಬರೀ ಹಿಂಗೆ ಕುಂದ್ರದಾಗತ್ತ. ಅದಕ್ಕೆ ಬರ್ತೀನಿ ನೋಡುವ ಅಮ್ಮ ನಾ ಅಂತ ಕೆಲ್ಸಕ್ಕೆ.
ಅದು ಕರೆನೇ ಬಿಡವ, ಮನೆಯಾಗಿದ್ರೆ ನೂರ ಎಂಟು ಚಿಂತಿ, ಅದಕ್ಕೆ ಕೆಲ್ಸಕ್ಕೆ ಬರೋದಿಲ್ಲ.
ನಮ್ದತ್ರು ಸಾಯಿ ಮಠ ಹತ್ರ ದುಡಿ ತಪ್ಪೋದಿಲ್ಲ ನೋಡ್ರಿ. ನಮ್ಮಂಥ ಜೀವನ ಅಂತ ಯಾರಿಗೂ ಬ್ಯಾಡ್ರಿ. ಮತ್ತೆ ಮತ್ತೆ ಈ ವಿಡಿಯೋ ನಿಮ್ಗೆ ಹೆಂಗೆ ಹೆಂಗೆ ಅನ್ಸೈತಿ, ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೆ ಹೆಂಗಾಗೈತಿ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಹಾಂ ರೀ, ಎಲ್ಲರಿಗೂ ನಮಸ್ಕಾರ ರೀ. ಮತ್ತೆ ಬರ್ತೇವತ್ರಿ ಹೊಸ ವಿಡಿಯೋ ಒಂದಿಗ್ರಿ.